ಪ್ರೀತಿಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ದಿನದ ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿ ದ್ವಿತೀಯ ಭಾಷೆ ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಹೇಗಿದೆ, ಹಾಗೆ ಅದಕ್ಕೆ ಉತ್ತರಗಳನ್ನ ನೋಡ್ತಾ ಹೋಗೋಣ. ಈಗಾಗಲೇ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇಲಾಖೆಯ ವೆಬ್ಸೈಟ್ನಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಪರಿಚಯಿಸಿದೆ. ಎಲ್ಲಾ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಗಳು ಹೇಗಿರುತ್ತೆ, ಯಾವ ಒಂದು ಪ್ಯಾಟರ್ನ್ ಅಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ, ಹಾಗೆ ಯಾವೆಲ್ಲ ಕ್ವಶನ್ಸ್ ಇಂಪಾರ್ಟೆಂಟು, ಈ ವಿಷಯಗಳನ್ನ ಆ ಪ್ರಶ್ನೆ ಪತ್ರಿಕೆಯನ್ನ ನೋಡಿದ್ರೆ ತಿಳ್ಕೊಬೋದಾಗಿದೆ. ಹಾಗಾಗಿ ಇವತ್ತಿನ ದಿನದ ವಿಡಿಯೋನಲ್ಲಿ ದ್ವಿತೀಯ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಡೆಲ್ ಕ್ವಶನ್ ಪೇಪರ್ ಯಾವ ತರ ಇದೆ, ಹಾಗೇನೆ ಅದಕ್ಕೆ ಆನ್ಸರ್ಸ್ ಗಳನ್ನ ನಾನು ಹೇಳ್ತಾ ಹೋಗ್ತೀನಿ.
ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ದ್ವಿತೀಯ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆ ಈ ರೀತಿಯಾಗಿದೆ. ನಾನು ಈ ದಿನ ಈ ಪ್ರಶ್ನೆ ಪತ್ರಿಕೆಗೆ ಉತ್ತರಗಳನ್ನು ಕೂಡ ನಾನು ನೀಡ್ತಾ ಹೋಗ್ತೇನೆ. ಮೊದಲನೇ ಪುಟದಲ್ಲಿ ಪರೀಕ್ಷಾರ್ಥಿಗಾಗಿ ಸಾಮಾನ್ಯ ಸೂಚನೆಗಳು ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು ಮೂವತ್ತೆಂಟು ಪ್ರಶ್ನೆಗಳನ್ನು ಈ ಪ್ರಶ್ನೆ ಪತ್ರಿಕೆ ಒಳಗೊಂಡಿರುತ್ತೆ. ಹಾಗೆ ಪ್ರಶ್ನೆ ಪತ್ರಿಕೆಯನ್ನು ಓದ್ಕೊಳ್ಳೋದಕ್ಕೆ ಹದಿನೈದು ನಿಮಿಷ ಕಾಲಾವಕಾಶ ಸೇರಿದಂಗೆ ಮೂರು ಗಂಟೆ ಸಮಯವನ್ನು ಈ ಒಂದು ಪರೀಕ್ಷೆಗೆ ನಿಗದಿಪಡಿಸಲಾಗಿದೆ. ಹಾಗಿದ್ರೆ ನೋಡ್ತಾ ಹೋಗೋಣ, ಮೊದಲನೇ ಮೇನಲ್ಲಿ ಯಾವ ಪ್ರಶ್ನೆಗಳಿದೆ, ಹಾಗೆ ಅದಕ್ಕೆ ಉತ್ತರಗಳು ಏನು ಅಂತ ಹೇಳಿ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದಂತಹ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಾಲ್ಕು ಪ್ರಶ್ನೆಗಳು, ನಾಲ್ಕು ಅಂಕಗಳಿದೆ. ಮೊದಲನೇದಾಗಿ ಆದೇಶ ಸಂಧಿಗೆ ಉದಾಹರಣೆಯಾಗಿರುವ ಪದ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಎ ಶಾಲೆಯಿಂದ, ಆಪ್ಷನ್ ಬಿ ಬೇರೊಬ್ಬ, ಆಪ್ಷನ್ ಸಿ ಗುರುವನ್ನು, ಆಪ್ಷನ್ ಡಿ ಬೆಟ್ಟದಾವರೆ. ಆದೇಶ ಸಂಧಿ ಅಂತಂದರೆ ಏನು ಅಂತ ಹೇಳಿ ನಿಮಗೆ ಗೊತ್ತಿರಬೇಕು. ಮೊದಲನೇದಾಗಿ ಕಾತಾಪ ವ್ಯಂಜನಗಳಿಗೆ ಗಾದಾಬ ವ್ಯಂಜನಗಳು ಬದಲಿಯಾಗಿ ಬರೋದನ್ನು ನಾವು ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಬೆಟ್ಟ ಪ್ಲಸ್ ತಾವರೆ, ಇಲ್ಲಿ ತಾ ಬದಲಾಗಿ ದಾ ಬಂದಿರೋದನ್ನು ನೋಡ್ಬೋದು. ಹಾಗಾಗಿ ಬೆಟ್ಟದಾವರೆ ಅಂತಕ್ಕಂತಹ ಪದ ಇಲ್ಲಿ ಆದೇಶ ಸಂಧಿಗೆ ಉದಾಹರಣೆ ಆಗುತ್ತೆ. ಇನ್ನು ಶಾಲೆಯಿಂದ, ಗುರುವನ್ನು, ಈ ಎರಡೂ ಕೂಡ ಆಗಮ ಸಂಧಿಗೆ ಉದಾಹರಣೆಯಾಗುತ್ತೆ. ನೀಟಾಗಿ ಕೊಟ್ಟಿರ್ತಕ್ಕಂಥ ಪದವನ್ನು ಬಿಡಿಸಿ ನೋಡಬೇಕು ಮೊದಲು. ನಂತರ ಯಾವ ಒಂದು ಸಂಧಿ ಅಂತ ಹೇಳಿ ಆಪ್ಷನ್ ಕೊಟ್ಟಿರ್ತಾನೆ, ನೀವು ಅಲ್ಲಿ ವಿತ್ ಆಪ್ಷನ್ ಸಮೇತ ಆನ್ಸರನ್ನು ಬರೀಬೇಕು. ನಂತರ ಎರಡನೇ ಪ್ರಶ್ನೆ, ಜೋಡು ನುಡಿಗೆ ಉದಾಹರಣೆಯಾಗಿರುವ ಪದ ಯಾವುದು ಅಂತ ಹೇಳಿ ಕೇಳ್ತಿದ್ದಾರೆ. ಆಪ್ಷನ್ ಎ ಹುಳ ಹುಪ್ಪಟೆ, ಆಪ್ಷನ್ ಬಿ ಕತ್ತಿ ಮಸೆ, ಆಪ್ಷನ್ ಸಿ ಹೊಚ್ಚ ಹೊಸದು, ಆಪ್ಷನ್ ಡಿ ನಿಲ್ಲು ನಿಲ್ಲು. ನೋಡಿ, ಜೋಡಿ ಪದ ಅಥವಾ ಜೋಡು ನುಡಿಗೆ ಉದಾಹರಣೆ ಅಂತ ಹೇಳಿದ್ರೆ ಹುಳು ಹುಪ್ಪಟೆ ಅಂತ ಹೇಳಿ. ಕತ್ತಿ ಮಸೆ ನುಡಿಗಟ್ಟಾಗುತ್ತೆ, ಹೊಚ್ಚ ಹೊಸದು ನಿಲ್ಲು ನಿಲ್ಲು ದ್ವಿರುಕ್ತಿಯಾಗತ್ತೆ. ಹಾಗಾಗಿ ಹುಳು ಹುಪ್ಪಟೆ ಸರಿಯಾದಂಥ ಉತ್ತರ. ನಂತರದ ಮೇಲೆ ನೋಡಿ, ಬಾಂದಳ ಪದದ ಅರ್ಥ. ಆಪ್ಷನ್ ಎ ಭೂಮಿ, ಆಪ್ಷನ್ ಬಿ ಸಮುದ್ರ, ಆಪ್ಷನ್ ಸಿ ಆಕಾಶ, ಆಪ್ಷನ್ ಡಿ ದೇವಲೋಕ. ಬಾಂದಳ ಅಂದರೆ ಸರಿಯಾದಂಥ ಉತ್ತರ ಏನು? ಬಾಂದಳ ಅಂದರೆ ಅಂದರೆ ಆಕಾಶ. ನೆಕ್ಸ್ಟ್ ಇಲ್ಲಿ ಆಪ್ಷನ್ ಮೊದಲನೇದು ಭೂಮಿ ಅಂತೇಳಿ ಕೊಟ್ಟಿದ್ದಾರೆ. ಭೂಮಿ ಅಂದರೆ ಪೃಥ್ವಿ, ಅವನಿ, ನೆಲ ಇದೆಲ್ಲ ಬರೀಬೋದಾಗಿದೆ. ನೆಕ್ಸ್ಟು ಸಮುದ್ರ, ಸಮುದ್ರ ಅಂದರೆ ಸಾಗರ, ದೇವಲೋಕ ಅಂದರೆ ದೇವತೆಗಳು ವಾಸ ಮಾಡ್ತಕ್ಕಂತಹ ಲೋಕ. ನಂತರ ನೋಡಿ ನಾಲ್ಕನೇ ಪ್ರಶ್ನೆ, ಕರ್ನಾಟಕ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಭಾವನಾಮ, ಆಪ್ಷನ್ ಬಿ ಅಂಕಿತನಾಮ, ಆಪ್ಷನ್ ಸಿ ಅನ್ವರ್ಥನಾಮ, ಆಪ್ಷನ್ ಡಿ ರೂಢನಾಮ. ಈಸಿ ಆಗಿರ್ತಕ್ಕಂತಹ ಪ್ರಶ್ನೆ. ಕರ್ನಾಟಕ, ಕರ್ನಾಟಕ ಅಂತಕ್ಕಂಥದ್ದು ಅಂಕಿತನಾಮಕ್ಕೆ ಉದಾಹರಣೆಯಾದಂತಹ ಪದ. ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಕೊಂಡಂತಹ ಹೆಸರುಗಳನ್ನು ಅಂಕಿತನಾಮ ಅಂತ ಹೇಳಿ ಹೇಳ್ತೇವೆ. ವ್ಯಕ್ತಿಗಳ ಹೆಸರಾಗಿರ್ಬೋದು, ಸ್ಥಳದ ಹೆಸರಾಗಿರ್ಬೋದು. ಇನ್ನು ರೂಢನಾಮ ಅಂದರೆ ರೂಢಿಯಿಂದ ಕರೆದುಕೊಂಡು ಬಂದಂತಹ ಹೆಸರುಗಳು. ನಂತರ ನೆಕ್ಸ್ಟ್ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಸುಮಾರು ವಿದ್ಯಾರ್ಥಿಗಳು ನನಗೆ ಕಮೆಂಟ್ ಮಾಡಿದ್ರಿ, ಮ್ಯಾಮ್ ಓರಲಿ ಆನ್ಸರ್ ಹೇಳಬೇಡಿ ಮ್ಯಾಮ್, ನಮಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗುತ್ತೆ, ಬರ್ಕೊಳಕ್ಕೆ ಬರಲ್ಲ ಅಂತ ಹೇಳಿ ಹೇಳಿದ್ರಿ. ಹಾಗಾಗಿ ಇಲ್ಲೇ ನಾನು ಆನ್ಸರನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಕ್ವಶನ್ ನಂಬರ್ ಕಂಟಿನ್ಯೂ ಆಗುತ್ತೆ, ನೀವು ಅದನ್ನು ಗಮನಿಸಬೇಕು. ಹನ್ನೆರಡು ಪ್ರಶ್ನೆಗಳಿರುತ್ತೆ ಒಂದು ವಾಕ್ಯದ್ದು. ಐದನೇ ಪ್ರಶ್ನೆ ಈ ರೀತಿಯಾಗಿದೆ. ವಿಷದ ಬಾಣವು ಮರಕ್ಕೆ ತಗುಲಿ ಸಾರಿ ವಿಷದ ಬಾಣವು ಮರಕ್ಕೆ ಏಕೆ ತಗುಲಿತು? ಉತ್ತರ, ಜಿಂಕೆಯು ಹಾರಿ ಬೇಡನ ಬಾಣದ ಹೊಡೆತದಿಂದ ತಪ್ಪಿಸಿಕೊಂಡಿತು, ಆದ ಕಾರಣ ವಿಷದ ಬಾಣವು ಮರಕ್ಕೆ ತಗುಲಿತು. ಆರನೇ ಪ್ರಶ್ನೆ, ಹಸಿ ಮಸಿ ಎಂದರೇನು? ಉತ್ತರ, ಹಸಿ ಎಂದರೆ ಕತ್ತಿ ಅರ್ಥಾತ್ ಯುದ್ಧ, ಮಸಿ ಎಂದರೆ ಸಾಹಿತ್ಯ ರಚನೆ. ನಂತರ ಏಳನೇ ಪ್ರಶ್ನೆ, ಶ್ರೇಷ್ಠ ಗುರುವಿನಲ್ಲಿ ಎಂತಹ ಶಕ್ತಿ ಇರುತ್ತದೆ? ಉತ್ತರ, ಶ್ರೇಷ್ಠ ಗುರುವಿನಲ್ಲಿ ಶಿಷ್ಯರ ಮನಸ್ಸನ್ನ ಅರಿಯುವ, ಅವರ ಆಸಕ್ತಿಗೆ ತಕ್ಕ ಜ್ಞಾನವನ್ನ ನೀಡುವ ಶಕ್ತಿ ಇರುತ್ತದೆ. ಎಂಟನೇ ಪ್ರಶ್ನೆ, ಹಕ್ಕಿಗಳು ಗೂಡು ಕಟ್ಟುವ ಸಾಮರ್ಥ್ಯಕ್ಕೆ ಮಿತಿಯೊಡ್ಡುವ ಅಂಶಗಳು ಯಾವುವು? ಹಕ್ಕಿಯ ಹಾರಾಟ ಶಕ್ತಿ ಗೂಡು ಕಟ್ಟುವ ಅನಂತ ಸಾಧ್ಯತೆಗಳನ್ನು ಸೃಷ್ಟಿಸಿದರು. ಹಲವು ಬಾರಿ ಹಕ್ಕಿಯ ದೇಹ ಸ್ವರೂಪ, ಪರಿಸರದ ವೈಲಕ್ಷಣಗಳು, ಬಲಿ, ಬೇಟೆ ಸಂದರ್ಭಗಳು ಅದರ ಸಾಮರ್ಥ್ಯಕ್ಕೆ ಮಿತಿಯೊಡ್ಡುತ್ತವೆ. ಒಂಬತ್ತನೇ ಪ್ರಶ್ನೆ, ಗುರುರಾಜ ಕರ್ಜಗಿಯವರ ಅಂಕಣ ಬರಹದ ಶೀರ್ಷಿಕೆ ಯಾವುದು? ಗುರುರಾಜ ಕರ್ಜಗಿಯವರ ಅಂಕಣ ಬರಹದ ಶೀರ್ಷಿಕೆ ಕರುಣಾಳು ಬಾಬೆಳಕೆ. ಹತ್ತನೇ ಪ್ರಶ್ನೆ, ಥೇಮ್ಸ್ ನದಿ ದಡದಲ್ಲಿರುವ ಜನವಸತಿಯನ್ನ ಲೇಖಕರು ಯಾವುದಕ್ಕೆ ಹೋಲಿಸಿದ್ದಾರೆ? ಉತ್ತರ, ಮುಂಬೈಯ ಸಮುದ್ರ ದಂಡೆಗುಂಟ ಇರುವ ಮೆರಿನ್ ಡ್ರೈವ್ನಂತೆ ಹೋಲಿಸಿದ್ದಾರೆ. ನಂತರ ಹನ್ನೊಂದನೇ ಪ್ರಶ್ನೆ, ಗೋಪಾಲನು ಹೊಸ ಪಂಚೆಯನ್ನ ಬಯಸಿದ್ದು ಏಕೆ? ಉತ್ತರ, ಗೋಪಾಲನ ಗೆಳೆಯರೆಲ್ಲರೂ ಬೆಲೆಯುಳ್ಳ ಬಟ್ಟೆಗಳನ್ನ ತೊಡುತ್ತಿದ್ದರು. ಅವರೆಲ್ಲ ಗೋಪಾಲನನ್ನ ಹಾಸ್ಯ ಮಾಡುತ್ತಿದ್ದರು. ಆದ್ದರಿಂದ ಅವನು ಹೊಸ ಪಂಚೆಯನ್ನ ಬಯಸಿದನು. ಹನ್ನೆರಡನೇ ಪ್ರಶ್ನೆ, ಬೋಧಿ ವೃಕ್ಷದ ಹಾಡು ಯಾರ ಜೀವನವನ್ನ ಕುರಿತು ತಿಳಿಸುತ್ತದೆ? ಬೋಧಿ ವೃಕ್ಷದ ಹಾಡು ಬುದ್ಧನ ಜೀವನವನ್ನ ತಿಳಿಸಿ ಜೀವನವನ್ನ ತಿಳಿಸುತ್ತದೆ. ನಂತರ ಹದಿಮೂರನೇ ಪ್ರಶ್ನೆ, ಯುಗಾದಿಯಲ್ಲಿ ಯಾವ ತಿನಿಸನ್ನ ಹಂಚುವ ಸಂಪ್ರದಾಯವಿದೆ? ಯುಗಾದಿಯಲ್ಲಿ ಬೇವು ಬೆಲ್ಲವನ್ನ ಹಂಚತಕ್ಕಂತಹ ಸಂಪ್ರದಾಯ ಇದೆ. ಹದಿನಾಲ್ಕನೇ ಪ್ರಶ್ನೆ, ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕು ಎಂದು ಹೇಳುತ್ತಾರೆ? ಬದುಕಿನಲ್ಲಿ ನಾನಾ ಗುರಿಗಳನ್ನು ಇರಿಸಿಕೊಳ್ಳದೆ ಒಂದೇ ಹೆಗ್ಗುರಿ ಸಾಧಿಸಲು ಹಗಲಿರುಳು ಹೋರಾಡಬೇಕೆಂದು ಅಡಿಗರು ಹೇಳಿದ್ದಾರೆ. ಹದಿನೈದನೇ ಪ್ರಶ್ನೆ, ಕುಣಿಗಲ್ ಕೆರೆಯ ಅಂದವನ್ನ ನೋಡಲು ಯಾರು ಬಂದರೆಂದು ಉತ್ಪ್ರೇಕ್ಷಿಸಲಾಗಿದೆ? ಕುಣಿಗಲ್ ಕೆರೆಯ ಅಂದವನ್ನ ನೋಡಲು ಶಿವನು ಬಂದ ಎಂದು ಉತ್ಕ್ರ ಉತ್ಪ್ರೇಕ್ಷಿಸಲಾಗಿದೆ. ನಂತರ ಹದಿನಾರನೇ ಪ್ರಶ್ನೆ, ಉತ್ತರನು ನಿಟ್ಟೋದಲ್ಲಿ ಓಡಿದ್ದು ಏಕೆ? ಉತ್ತರ, ವಿಸ್ತಾರವಾದ ಸಮುದ್ರದಂತೆ ಕಾಣುವ ಸೈನ್ಯವನ್ನ ಕಂಡು ಯುದ್ಧ ಮಾಡಲು ಹೆದರಿ ಉತ್ತರನು ನಿಟ್ಟೋದಲ್ಲಿ ಓಡಿದನು. ನಂತರ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಹೇಳಿದೆ. ಈ ಪ್ರಶ್ನೆಗಳಿಗೆ ನಾನು ಆನ್ಸರನ್ನು ಬರೆದಿಲ್ಲ. ನೀವು ನಿಮ್ಮ ಕ್ಲಾಸ್ ವರ್ಕಲ್ಲಿ ಯಾವ ರೀತಿ ಉತ್ತರಗಳನ್ನು ಬರೆದುಕೊಂಡಿರ್ತೀರೋ ಅವುಗಳನ್ನು ಕಲ್ತ್ಕೊಳ್ಳಿ. ಇಂಪಾರ್ಟೆಂಟ್ ಕ್ವಶನ್ಸ್ ಇದಾಗಿರುತ್ತೆ, ಇವುಗಳನ್ನು ಟಿಕ್ ಮಾಡ್ಕೊಳ್ಳಿ. ಪುಟ್ಟರಾಜರ ವೇಷಭೂಷಣಗಳು ಹೇಗಿದ್ದವು? ಹಕ್ಕಿಗಳು ಗೂಡನ್ನು ಎಲ್ಲೆಲ್ಲಿ ಕಟ್ಟಬಲ್ಲವು? ಲಂಡನ್ ಟವರ್ ಬ್ರಿಡ್ಜ್ನ ವೈಶಿಷ್ಟ್ಯಗಳನ್ನು ಬರೆಯಿರಿ. ಚೈತ್ರದಲ್ಲಿ ಹಕ್ಕಿಗಳ ಕಲರವ ಹೇಗಿರುತ್ತದೆ ಎಂದು ಕವಿ ಬಸವರಾಜ ಸಾದರ ಅವರು ವರ್ಣಿಸಿದ್ದಾರೆ. ಮಾನವನ ಬದುಕು ಕರ್ಪೂರದಂತೆ ಇರಬೇಕು ಏಕೆ? ಇಪ್ಪತ್ತೆರಡನೇ ಪ್ರಶ್ನೆ, ಕುಣಿಗಲ್ ಕೆರೆ ನೋಡುವವರಿಗೆ ಹೇಗೆ ಕಾಣುತ್ತೆಂದು ಜನಪದರು ಹೇಳಿದ್ದಾರೆ. ಇಪ್ಪತ್ಮೂರನೇ ಪ್ರಶ್ನೆ, ಕಳ್ಳರ ಗುರು ಪಾಠದಿಂದ ನಾವು ಕಲಿತುಕೊಳ್ಳಬೇಕಾದ ವಿಚಾರಗಳು ಏನು ವಿವರಿಸಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಮನುಕುಲದ ಭವ್ಯ ಬದುಕು ಯಾವ ರೀತಿ ಅರಳಬೇಕಿದೆ ಎಂಬುದು ಕವಯತ್ರಿಯವರ ಅಭಿಪ್ರಾಯ ಅಥವಾ ಕವಯತ್ರಿಯವರು ತಿಳಿಸಿದ್ದಾರೆ. ನಂತರ ನೋಡಿ, ಇಲ್ಲಿ ಕವಿಯ ಪರಿಚಯವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮೂರು ಅಂಕಗಳಿಗೆ ಸಿ ಪಿ ಕೃಷ್ಣಕುಮಾರ್ ಇವರ ಪರಿಚಯವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಡಾಕ್ಟರ್ ಚಿಕ್ಕನಾಯಕನಹಳ್ಳಿ ಪುಟ್ಟೇಗೌಡ ಕೃಷ್ಣಕುಮಾರ್, ಇದು ಇವರ ಪೂರ್ಣ ಹೆಸರು. ಇವರು ಚಿಕ್ಕನಾಯಕನಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಜನಿಸಿದರು. ಇವರು ಅನಂತ ಪೃಥ್ವಿ, ಬೊಗಸೆ, ಕಾವ್ಯಾರಾಧನಾ, ಕನ್ನಡ ರತ್ನಾವಳಿ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಸಂದಂತಹ ಬಿರುದುಗಳೆಂದರೆ ವಿದ್ವತ್ ಶಿರೋಮಣಿ, ಹನಿಗವನದ ಹರಿಕಾರ, ಹಾಗೆ ಇವರಿಗೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ರಾಜ್ಯೋತ್ಸವ ಪ್ರಶಸ್ತಿಗಳು ದೊರೆತಿದೆ. ನಂತರ ಪದ್ಯದ ಸಾರಾಂಶವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಬೋಧಿ ವೃಕ್ಷದ ಹಾಡು ಪದ್ಯದ ಸಾರಾಂಶವನ್ನ ಕೊಟ್ಟಿದ್ದಾರೆ. ಬಸವರಾಜ ಸಬರದ ಅವರು ಬರೆದಿರ್ತಕ್ಕಂಥದ್ದು. ಈ ಒಂದು ಪದ್ಯವನ್ನ ಪದಕಟ್ಟಿ ಹಾಡೇನ ಅನ್ನುವ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ. ಕಾಡ ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು, ಗೂಡಿನಲ್ಲಿ ಹಾಡು ಹುಟ್ಟಿ ಹೊಸರಾಗ ಕೇಳಿತು, ಮಕರಂದ ಸವಿಯಲೆಂದು ದುಂಬಿ ಹೂವ ಸೇರಿತು, ಗಿಡ ಗಿಡವೂ ಅಪ್ಪಿಕೊಂಡು ಕುಣಿಯುವಂತೆ ಕಂಡಿತು. ನಂತರ ಕೆಳಗಿನ ವಾಕ್ಯದಲ್ಲಿರ್ತಕ್ಕಂತಹ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತೇಳಿ ಕೊಟ್ಟಿದ್ದಾರೆ ಮೂರು ಅಂಕಗಳಿಗೆ. ಕೌರವನ ಸೇನೆಯು ಸಾಗರದಂತೆ ವಿಶಾಲವಾಗಿತ್ತು ಅಂತ ಹೇಳಿದೆ. ಅಲಂಕಾರ ಉಪಮಾ ಅಲಂಕಾರ, ಉಪಮೇಯ ಕೌರವನ ಸೇನೆ, ಉಪಮಾನ ಸಾಗರ, ಉಪಮವಾಚಕ ಅಂತೆ. ಸುಮಾರು ಬಾರಿ ಹೇಳಿದ್ದೇನೆ, ಅಂತೆ, ಹಾಂಗ, ಓಲ್ ಈ ರೀತಿಯ ಪದಗಳು ಕೊಟ್ಟಿರ್ತಕ್ಕಂಥ ವಾಕ್ಯದಲ್ಲಿ ಇತ್ತು ಅಂದರೆ ಅದು ಉಪಮಾ ಅಲಂಕಾರ ಆಗುತ್ತೆ. ಸಮಾನ ಧರ್ಮ ವಿಶಾಲ, ಸಮನ್ವಯ ಉಪಮೇಯವಾದ ಕೌರವನ ಸೇನೆಯನ್ನ ಉಪಮಾನವಾದ ಸಾಗರಕ್ಕೆ ಹೋಲಿಸಿದೆ, ಹಾಗಾಗಿ ಇದು ಉಪಮಾ ಅಲಂಕಾರ. ಲಕ್ಷಣ ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದೇ ಉಪಮಾ ಅಲಂಕಾರ. ನಂತರ ನೋಡಿ ಇಲ್ಲಿ ಕೊಟ್ಟಿರ್ತಕ್ಕಂತಹ ಗಾದೆ ಮಾತುಗಳಲ್ಲಿ ಯಾವುದಾದ್ರೂ ಒಂದನ್ನ ಆರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಗಾದೆ ಮೊದಲನೇದಾಗಿ ಪೀಠಿಕೆ ಬರಿಬೇಕು, ನಂತರ ಕೊಟ್ಟಿರ್ತಕ್ಕಂತಹ ಗಾದೆಯನ್ನ ವಿಸ್ತರಿಸಿ ಬರಿಬೇಕು, ಹಾಗೆ ಆ ಒಂದು ಗಾದೆಗೆ ಸೂಕ್ತವಂತಹ ಉದಾಹರಣೆಯನ್ನ ಕೊಡಬೇಕು, ನಂತರ ಉಪಸಂಹಾರವನ್ನ ಬರೀಬೇಕು. ನಂತರ ನೋಡಿ ಸಂದರ್ಭ ಮತ್ತು ಸ್ವಾರಸ್ಯದ ವಾಕ್ಯಗಳನ್ನ ಕೊಟ್ಟಿದ್ದಾರೆ. ಐದು ಸಂದರ್ಭ ಇರುತ್ತೆ. ಒಂದು ಸಂದರ್ಭಕ್ಕೆ ಮೂರು ಅಂಕ, ಆಯ್ಕೆಗೆ ಒಂದು ಅಂಕ, ಸಂದರ್ಭಕ್ಕೆ ಒಂದು ಅಂಕ, ಸ್ವಾರಸ್ಯಕ್ಕೆ ಒಂದು ಅಂಕ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಇಂತಹ ಒಣ ಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ? ಒಣ ಮರದ ಗಿಳಿ ಪಾಠದ್ದು ಆರ್ ಆ ಆರ ಮಿತ್ರ ಅವರು ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಮೂವತ್ತನೇ ಪ್ರಶ್ನೆ, ನೀವೇ ಕಾಫಿ ಹಾಕಿಕೊಳ್ಳಿ, ಆಮೇಲೆ ಕುಳಿತು ಮಾತನಾಡೋಣ. ಕಾಫಿ ಕಪ್ಪು ಪಾಠ ಗುರುರಾಜ ಕರ್ಜಿಗಿಯವರ ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಮೂವತ್ತೊಂದನೇ ಪ್ರಶ್ನೆ, ಆ ಗೋಪಾಲ ಕೊಡಬೇಕು ನಾವು ಉಣಬೇಕು. ನನ್ನ ಗೋಪಾಲ ಪಾಠ ಕುವೆಂಪು ರಚನೆ ಮಾಡಿರ್ತಕ್ಕಂಥದ್ದು. ನಂತರ ಮೂವತ್ತೆರಡನೇ ಪ್ರಶ್ನೆ, ಒಂದು ಜೀವನಕ್ಕೇಕೆ ಹಲವು ಸಾಧ್ಯಗಳು? ಗುರಿ ಪದ್ಯ ಎಂ ಗೋಪಾಲಕೃಷ್ಣ ಅಡಿಗರ್ದು. ಮೂವತ್ತ್ಮೂರನೇ ಪ್ರಶ್ನೆ, ಎಂ ಅರಮನೆಯ ನಾರಿಯರೇ ಸಾಕು ನಿಟ್ಟೋದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಕುಮಾರವ್ಯಾಸ ರಚನೆ ಮಾಡಿರ್ತಕ್ಕಂಥದ್ದು. ಇನ್ನು ನಂತರ ಪದ್ಯ ಭಾಗವನ್ನ ಪೂರ್ಣ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ಒಂದೇ ಪದ್ಯದ ಎರಡು ಪ್ಯಾರಾಸ್ನ ಕೊಟ್ಟಿದ್ದಾರೆ. ಇಲ್ಲಿ ವಚನಗಳು ಪದ್ಯವನ್ನ ಕೊಟ್ಟಿರೋದನ್ನ ನೋಡ್ಬೋದು. ನೀರ ಕೊಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರನ ಮೆಚ್ಚಿದವರು ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ. ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ದನವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕ. ಮೋಸ್ಟ್ಲಿ ಇಲ್ಲಿ ಸೆಕೆಂಡ್ ಲೈನ್ ತಪ್ಪಾಗಿದೆ ಅನ್ಸುತ್ತೆ, ಅದು ಸರಿ ಮಾಡ್ಕೊಳ್ಳಿ. ಟೆಕ್ಸ್ಟ್ ಬುಕ್ ನೋಡಿ ಒಂದ್ಸರಿ, ನಾನು ನೋಡದೆ ಬರ್ದಿದ್ದೀನಿ, ಹಾಗೆ ಕನ್ಫ್ಯೂಸ್ ಆಗಿದೆ. ನಂತರ ನೋಡಿ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಕೃಷಿಕ ನಾಡಿನ ಬೆನ್ನೆಲುಬು, ಈ ಮಾತನ್ನ ನೀವು ಮೆಚ್ಚುವ ಅಂಶದೊಂದಿಗೆ ವಿವರಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ಅಥವಾ ದೇಶದ ಪ್ರಗತಿಯಲ್ಲಿ ಸಾಹಿತಿಗಳ ಪಾತ್ರ ಏನು ಅನ್ನೋದನ್ನ ನಿಮ್ಮ ಮಾತಿನಲ್ಲಿ ಅರ್ಥಪೂರ್ಣವಾಗಿ ವಿವರಿಸಿ ಅಂತ ಕೊಟ್ಟಿದ್ದಾರೆ. ನಂತರ ಒಂದು ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿದ್ದಾರೆ, ನೋಡ್ಬೋದು. ಗದ್ಯ ಭಾಗವನ್ನ ಓದ್ಕೊಂಡು ಕೊಟ್ಟಿರೋ ಕ್ವಶನ್ಸ್ಗೆ ಆನ್ಸರ್ ಮಾಡಬೇಕು. ಎರಡು ಕ್ವಶನ್ಸ್ನ ಕೊಟ್ಟಿದ್ದಾರೆ ಅಲ್ಲಿ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ ನೋಡಿ.
ರಾಮಬಾಡ ಪ್ರದೇಶದ ಕಿರುದಾರಿಯನ್ನು ಮಿನಿ ವಿಶ್ವ ಎಂದು ಏಕೆ ಕರೆಯುತ್ತಾರೆ? ಇಲ್ಲಿ ನಾನು ಟಿಕ್ ಮಾಡಿದ್ದೀನಿ ಒಂದನೇ ಕ್ವಶನ್ಗೆ ಎಲ್ಲಿಂದ ಎಲ್ಲಿ ತನಕ ಆನ್ಸರ್ ಅಂತ ಇಲ್ಲಿ ನೋಡ್ಬೋದು. ಹಾಗೆ ಎರಡನೇ ಪ್ರಶ್ನೆಗೂ ಕೂಡ ಇಲ್ಲಿ ಟಿಕ್ ಮಾಡಿದ್ದೀನಿ. ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ, ಕೇದಾರ ಏರುವ ದಾರಿಯ ಪ್ರಕೃತಿ ವೈಭವ ಹೇಗಿರುತ್ತದೆ? ಪ್ಯಾರಾಗ್ರಾಫ್ ಇದೇ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಯಾವ್ದು ಬೇಕಾದರೂ ಕೊಡ್ಬೋದು. ಹಾಗಾಗಿ ಆನ್ ಸ್ಪಾಟ್ ನೀವು ಓದ್ಕೊಂಡು ಆನ್ಸರ್ ಮಾಡಬೇಕಾಗತ್ತೆ. ಒಂದು ವಿಷಯದ ಮೇಲೆ ಪ್ರಬಂಧ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಜನಸಂಖ್ಯಾ ಸ್ಫೋಟ ಅಥವಾ ಅರಣ್ಯ ಸಂರಕ್ಷಣೆಯ ಮಹತ್ವ. ಪ್ರಬಂಧ ಬರೆಯುವಾಗಲೂ ಅಷ್ಟೇ ಪೀಠಿಕೆ ಇರಬೇಕು, ಕೊಟ್ಟಿರ್ತಕ್ಕಂತಹ ಪ್ರಬಂಧದ ವಿಷಯದ ವಿವರಣೆ ಇರಬೇಕು, ಹಾಗೆ ಒಂದಷ್ಟು ಕೊಟೇಶನ್ಸ್ಗಳಿರಬೇಕು ಅದಕ್ಕೆ ಸಂಬಂಧಿಸಿದಂತೆ, ಹಾಗೆ ಉಪಸಂಹಾರ ಇರಬೇಕು. ಇನ್ನು ಕೊನೆಯದಾಗಿ ಯಾವುದಾದ್ರೂ ಒಂದಕ್ಕೆ ಕೊಟ್ಟಿರ್ತಕ್ಕಂತಹ ಮಾಹಿತಿ ಆಧರಿಸಿ ಪತ್ರ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ ಐದು ಅಂಕಕ್ಕೆ. ಟಾಪಿಕ್ ಈ ರೀತಿಯಾಗಿದೆ. ನಿಮ್ಮನ್ನು ದೊಡ್ಡ ಬೆಳವಂಗಲ ಗ್ರಾಮ ಪಂಚಾಯತ್ಗೆ ಸೇರಿದ ಹಿರೇಮಳ್ಳೂರು ಗ್ರಾಮದ ಸುನಂದ ಎಂದು ಭಾವಿಸಿಕೊಂಡು ನಿಮ್ಮ ಗ್ರಾಮದ ರಸ್ತೆ ದುರಸ್ತಿ ಮಾಡುವಂತೆ ಕೋರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮನವಿ ಪತ್ರ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಅಥವಾ ನಿಮ್ಮನ್ನ ವಿಜಯಪುರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿ ನಿರಂಜನ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲಾ ಪ್ರವಾಸಕ್ಕಾಗಿ ಹಣವನ್ನ ಕಳುಹಿಸಿಕೊಡುವಂತೆ ಕೋರಿ ತುಮಕೂರಿನ ಬಸವೇಶ್ವರ ನಗರದ ನಿವಾಸಿಯಾದ ರಾಜೇಂದ್ರ ಎಂಬ ಹೆಸರಿನ ತಂದೆಗೆ ಪತ್ರವನ್ನ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದಿಷ್ಟು ದ್ವಿತೀಯ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆ ಹಾಗೆ ಉತ್ತರಗಳು ಅಂತೇಳಿ ಹೇಳ್ತಾ, ಇದು ಮಾದರಿ ಪತ್ರಿಕೆ ಮೇಲೆ ಕೂಡ ಸುಮಾರು ಪ್ರಶ್ನೆಗಳು ಬರ್ತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲ ಪ್ರಶ್ನೆಗಳನ್ನು ಕೂಡ ನೀಟಾಗಿ ಓದ್ಕೊಳ್ಳಿ, ಹಾಗೆ ಯಾವುದೇ ಪ್ರಶ್ನೆಗಳನ್ನು ಕೂಡ ಬಿಡೋದಕ್ಕೆ ಹೋಗಬೇಡಿ. ನಿಮ್ಗೆ ಏನು ಗೊತ್ತೋ ಅದನ್ನು ಬರೀರಿ ಅಂತ ಹೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.